ನವೀಕೃತ ಇಂಧನ ವಲಯದ ಉತ್ಪಾದಕರು ಪರಿಕರಗಳ ಉತ್ಪಾದಕರ ಸಂಘ ತಂತ್ರಜ್ಞಾನ ಪೂರೈಕೆದಾರರು ಮತ್ತು ಸಮಾಲೋಚಕರ ಸಹಯೋಗದಲ್ಲಿ ಬಿಐಸಿಯಲ್ಲಿ ಮೂರು ದಿನಗಳ ಎರಡನೇ ಅಂತಾರಾಷ್ಟ್ರೀಯ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋಗೆ ಬೆಂಗಳೂರಿನಲ್ಲಿ ಅದ್ದೂರಿ ಚಾಲನೆ ನೀಡಲಾಯಿತು ಈ ಬಾರಿ ಬೆಸ್ಕಾಂ ಕ್ರೆಡಲ್ ಒಳಗೊಂಡಂತೆ ನೂರಕ್ಕೂ ಅಧಿಕ ಸರ್ಕಾರಿ ಸಂಸ್ಥೆಗಳು ಮೇಳಕ್ಕೆ ಚಾಲನೆ ನೀಡಿದ್ದು ನವೀಕೃತ ಇಂಧನ ಮತ್ತು ವಿದ್ಯುನ್ಮಾನ ವಾಹನಗಳ ಸಂಘ ಎಂವಿ ಸೋಲಾರ್ ಸಿಸ್ಟಮ್ಸ್ ಪ್ರೈವೇಟ್ ಲಿಮಿಟೆಡ್ ಸಹಯೋಗದಲ್ಲಿ ಈ ಮೇಳವನ್ನು ಆಯೋಜಿಸಲಾಗಿದೆ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಮಹಾಂತೇಶ್ ಚಾಲನೆ ನೀಡಿ ಮಾತನಾಡಿ ಇಂಧನ ಇಲಾಖೆ ಹಸಿರು ಇಂಧನಕ್ಕೆ ಒತ್ತು ನೀಡಿದ್ದು ಕುಸುಮ್ ಯೋಜನೆಯಡಿ ಸಾವಿರದ ನೂರ ಎಂಬತ್ತೊಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು ಮೀಡಿಯಾ ಡೇ ಮಾರ್ಕೆಟಿಂಗ್ ನಿರ್ದೇಶಕ ಮೊಹಮ್ಮದ್ ಮುದಸ್ಸಿರ್ ಮಾತನಾಡಿ ನೂರಕ್ಕೂ ಅಧಿಕ ಜಾಗತಿಕ ಮತ್ತು ರಾಷ್ಟ್ರೀಯ ಮಟ್ಟದ ಕಂಪನಿಗಳು ಮೇಳದಲ್ಲಿ ಭಾಗವಹಿಸಿವೆ ಇನ್ನಷ್ಟು ಪಾಲುದಾರರನ್ನು ಸೇರಿಸಿಕೊಂಡು ಮೇಳವನ್ನು ಯಶಸ್ವಿಗೊಳಿಸಲಾಗುತ್ತಿದೆ ಎಂಬ ಮಾಹಿತಿಯನ್ನು ನೀಡಿದರು ಎಂಎಸ್ಐಎಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಮನೋಜ್ ಕುಮಾರ್ ಕ್ರೆಡಲ್ ವ್ಯವಸ್ಥಾಪಕ ನಿರ್ದೇಶಕರಾದ ರುದ್ರಪ್ಪಯ್ಯ ಆಲ್ ಇಂಡಿಯಾ ಸೋಲಾರ್ ಥರ್ಮಲ್ ಫೆಡರೇಷನ್ ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್ ಫೆರ್ರಿ ಸಂಸ್ಥೆ ಅಧ್ಯಕ್ಷ ರಮೇಶ್ ಶಿವಣ್ಣ ಫ್ರೈಡ್ ನವೀಕೃತ ಇಂಧನ ಸಂಸ್ಥೆಯ ನಿರ್ದೇಶಕ ಈಶ್ವರ್ ಮೀಡಿಯಾ ಡೇ ಮಾರ್ಕೆಟಿಂಗ್ ನಿರ್ದೇಶಕರಾದ ರಾಮ್ ಸೌಂದಲ್ಕರ್ ಮೊಹಮ್ಮದ್ ಮುದಸಿರ್ ಮತ್ತಿತರರು ಉಪಸ್ಥಿತರಿದ್ದರು ಇವತ್ತು ಇವತ್ತು ಅತ್ಯಂತ ಮಹತ್ವವಾದ ಒಂದು ಕಾರ್ಯಕ್ರಮ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ ಇದು ಎರಡನೇ ಆವೃತ್ತಿ ಕಳೆದ ವರ್ಷ ಏನು ಇದನ್ನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅಭೂತಪೂರ್ವ ಯಶಸ್ಸನ್ನ ಇದು ಸಾಧಿಸಿತ್ತು ಆ ಯಶಸ್ಸಿನ ಪ್ರೇರಣೆಯನ್ನ ಪಡೆದುಕೊಂಡು ಈ ವರ್ಷ ಇನ್ನೂ ಅಚ್ಚುಕಟ್ಟಾಗಿ ಇನ್ನಷ್ಟು ಜಾಸ್ತಿ ಪಾರ್ಟಿಸಿಪಂಟ್ಸ್ ಅನ್ನ ಸ್ಟೇಕ್ ಹೋಲ್ಡರ್ಸ್ ಅನ್ನ ಸೇರಿಸ್ಕೊಂಡು ಈ ಒಂದು ಗ್ರೀನ್ ಎನರ್ಜಿ ಎಕ್ಸ್ಪೋ ಮಾಡ್ತಾ ಇರೋದು ಬಹಳ ನಿಜವಾಗಿ ಸಂತೋಷ ಗೊತ್ತು ಈ ಒಂದು ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳಲ್ಲಿ ಕರ್ನಾಟಕ ಭಾರತ ದೇಶದಲ್ಲಿ ಅತ್ಯಂತ ಮುಂಚೂಣಿ ಸ್ಥಾನದಲ್ಲಿದೆ ಮಾನ್ಯ ನಮ್ಮ ಇಂಧನ ಸಚಿವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಮತ್ತು ನಮ್ಮ ಸಮರ್ಥ ನಾಯಕರು ನಮ್ಮ ಎ ಸಿ ಎಸ್ ಸಾಹೇಬ್ರ ಗೌರವ ಗುಪ್ತ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಅನೇಕ ಹೊಸ ಹೊಸ ಇನಿಶಿಯೇಟಿವ್ಗಳನ್ನ ನಾವು ತಗೊಳ್ತಾ ಇದ್ದೀವಿ ಈ ಗ್ರೀನ್ ಎನರ್ಜಿ ಇದರಲ್ಲಿ ಬಹಳಷ್ಟು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ ಗೌರವ ಗುಪ್ತ ಸಾಹೇಬ್ರ ಪರವಾಗಿ ನಾನು ಇಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ ಬೆಸ್ಕಾಮ್ ಬೆಸ್ಕಾಂ ಕೂಡ ನಮ್ಮ ಇಂಧನ ಇಲಾಖೆ ಕೂಡ ಅನೇಕ ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳನ್ನ ಮಾಡ್ತಾ ಇದೆ ಅದರಲ್ಲಿ ಒಂದು ಹೇಳಬೇಕಂದ್ರೆ ಕುಸುಮ್ಸಿಯಲ್ಲಿ ಸುಮಾರು ಸಾವಿರದ ಎಂಬತ್ತೊಂದು ಮೆಗಾವ್ಯಾಟ್ ನಾವು ಸಬ್ಸ್ಟೇಷನ್ ಸೋಲಾರೈಸೇಷನ್ ಅನ್ನುವಂಥದ್ದನ್ನ ನಾವು ತಗೊಂಡಿದೀವಿ ಅದರಲ್ಲಿ ಏಳ್ನೂರ ಮೂವತ್ತು ಮೆಗಾವ್ಯಾಟ್ಗೆ ಈಗಾಗಲೇ ನಾವು ಏನು ಮಾಡಿದ್ದೀವಿ ಟೆಂಡರ್ ಫೈನಲ್ ಮಾಡಿದೀವಿ ಸೊ ಉಳಿದದ್ದನ್ನು ನಾವು ಇನ್ನೂ ಒಂದು ಸುಮಾರು ಮುನ್ನೂರ ಹತ್ತು ಮೆಗಾವಾಟ್ನಷ್ಟು ಮುನ್ನೂರ ಇಪ್ಪತ್ತು ಮೂವತ್ತು ಮೆಗಾವಟ್ನಷ್ಟು ಇನ್ನು ಕೂಡ ಟೆಂಡರ್ ರೆಡಿ ಇದೆ ಅದನ್ನು ಕೂಡ ಮಾಡ್ತೀವಿ ಈ ರೀತಿ ಮಾಡೋ ಮಾಡೋದ್ರಿಂದ ರೈತರಿಗೆ ಹಗಲು ವೇಳೆಯಲ್ಲಿ ಏಳು ತಾಸು ವಿದ್ಯುತ್ ಕೊಡುವಂತಹದ್ದು ಏನಿದೆ ಹಗಲಿನಲ್ಲೇ ಕೊಡಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ ಈ ಎಲ್ಲ ಕೆಲಸಗಳು ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ನಡೀತಾ ಇದೆ ನಾವು ಇನ್ನಷ್ಟು ಹುಡುಕಿನಿಂದ ಹುಮ್ಮರ್ಸಿನಿಂದ ಕೆಲಸ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ಇಂಧನ ಇಲಾಖೆಗೆ ಒಳ್ಳೆಯ ಹೆಸರು ತರುವ ಕೆಲಸನ ನಾವು ಮಾಡ್ತೀವಿ ಅಂತ ಈ ಮೂಲಕ ನಾನು ಜನರಿಗೆ ತಿಳಿಸ್ತೇನೆ ಧನ್ಯವಾದ ಇದು ಕ್ರಿಸ್ಮಾ ಕರ್ನಾಟಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಗೊಂಡಂತಹ ನಮ್ಮ ಅಸೋಸಿಯೇಷನ್ ಈ ಗ್ರೀನ್ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಇದು ಎರಡನೇ ವರ್ಷದ ಯಶಸ್ವಿ ಎಕ್ಸ್ಪೋ ಆಗಿ ನಡೆಸ್ಕೊಂಡ್ ಬರ್ತಾ ಇದೀವಿ ಇದು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳದ ಏನು ಮಾತ್ರವಾದ ಯೋಜನೆ ಐನೂರು ಗಿಗಾವಾಟ್ ಎರಡು ಸಾವಿರದ ಮೂವತ್ತರೊಳಗಡೆ ಏನು ತಲುಪಬೇಕು ಅನ್ನೋ ಒಂದು ಆಂಬಿಷಿಯಸ್ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಸ್ಟೇಕ್ ಹೋಲ್ಡರ್ಸ್ಗಳು ಸರ್ಕಾರ ಮತ್ತೆ ಫಲಾನುಭವಿಗಳು ಗ್ರಾಹಕರು ಇವರ ನಡುವೆ ನಡುವೆ ಈ ಬೆಳೆಸುವಂತಹ ಸೇತುವೆಯಾಗಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋನ ಒಂದು ಗ್ರೀನ್ ಅವೇರ್ನೆಸ್ ಸೋಲಾರ್ ಅವೇರ್ನೆಸ್ ರಿನ್ಯೂಲ್ ಎನರ್ಜಿ ಈ ಒಂದು ಯೋಜನೆಗಳ ಬಗ್ಗೆ ಜನರಿಗೆ ತಲುಪಿಸೋದಕ್ಕೆ ಈ ಒಂದು ಎಕ್ಸ್ಪೋ ನೆರವೇರಿಸ್ತಾ ಇದ್ದೀವಿ ಇದು ಯಶಸ್ವಿಯಾಗಿ ನಡೆಸಿಕೊಡುತ್ತಾ ಇದ್ದಾರೆ ಹಾಗೂ ಸರ್ಕಾರ ಏನು ಘೋಷಣೆ ಮಾಡಿದೆ ಈ ಸಬ್ಸಿಡಿ ಪ್ರೋಗ್ರಾಮಲ್ಲಿ ಅಲ್ಲಿ ಸೋಲಾರ್ ರೂಫ್ ಟಾಪ್ ಸಬ್ಸಿಡಿಯನ್ನು ಇಪ್ಪತ್ತ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೂ ಮೂರು ಕಿಲೋಮ್ಯಾಟರಿಂದ ಹತ್ತು ಕಿಲೋ ವ್ಯಾಟರ್ ವರೆಗೂ ಸರ್ಕಾರ ನೀಡ್ತಾ ಇದೆ ಇದು ನೇರವಾಗಿ ಫಲಾನುಭವಿಗಳು ಅವರ ಅಕೌಂಟಿಗೆ ಅವರ ನೇರವಾಗಿ ತಲುಪುತ್ತೆ ಇಲ್ಲಿ ಮಧ್ಯವರ್ತಿಗಳದ್ದು ಯಾವುದೇ ಒಂದು ಇದು ಇರುವುದಿಲ್ಲ ಈ ಒಂದು ಯೋಜನೆ ಜೊತೆಗೆ ಸೋಲಾರ್ ಕುಸುಮ್ ಏನು ಯೋಜನೆ ಇದೆ ಎಲ್ಲಾ ರೈತರಿಗೂ ಸಹಿತ ಸೋಲಾರ್ ಪಂಪ್ ಅಳವಡಿಕೆ ಮಾಡಿಕೊಡುವಂತಹ ಯೋಜನೆಯಲ್ಲಿ ಶೇಕಡ ಐವತ್ತರಷ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಪಾಲು ಮೂವತ್ತರಷ್ಟು ಕೇಂದ್ರ ಸರ್ಕಾರದ ಪಾಲಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ರೈತರು ಕೊಟ್ಟರೆ ಅವರಿಗೆ ಕ್ವಾಲಿಟಿ ಎಲೆಕ್ಟ್ರಿಸಿಟಿ ಹಗಲು ಹೊತ್ತಿನಲ್ಲಿ ಸೋಲಾರ್ ಪಂಪ್ ಅಲ್ಲಿ ಕಾರ್ಯಕ್ರಮಗಳನ್ನು ಸರ್ಕಾರ ಘೋಷಣೆ ಮಾಡಿ ಯೋಜನೆಗಳನ್ನ ಸಫಲಗೊಳಿಸಲಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಬಹಳಷ್ಟು ಯೂಸ್ಫುಲ್ ಆಗಿದೆ ಉಪಯೋಗಿಯಾಗಿದೆ ಪ್ರತಿಯೊಬ್ಬರು ಈ ಮೂರು ದಿನಗಳ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು ಅಂತ ಕ್ರೀಸ್ಪಾ ಪರವಾಗಿ ನಾನು ಕೇಳ್ಕೊತೀನಿ